ಮುಂದಿನ ಡೆವಲಪ್ಮೆಂಟ್ ಏನೇನಾಗುತ್ತೋ ಹೇಳ್ತೀವಿ. ಅದರ ಮುಂದಿನ ಸುದ್ದಿ, ತಮಿಳುನಾಡು ಮುಖ್ಯಮಂತ್ರಿ ಸ್ಟಾಲಿನ್ ಅವರು ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ತಮಿಳುನಾಡಿನಲ್ಲಿ ಚುನಾವಣೆ ಇದೆ. ಚುನಾವಣೆ ಒಂದು ರೀತಿ ಪ್ರಚಾರವನ್ನೇ ಆರಂಭಿಸಿದಂತೆ ಕಾಣ್ತಾ ಇದೆ. ಹಿಂದಿ ಹೇರಿಕೆಯ ವಿರುದ್ಧದ ಅಭಿಯಾನ ಜೊತೆಗೆ ಡಿಲಿಮಿಟೇಷನ್ ವಿರುದ್ಧದ ಅಭಿಯಾನ, ಕ್ಷೇತ್ರ ಪುನರ್ವಿಂಗಡಣೆ ಆಗ್ತಾ ಇದೆ. ಯಶಸ್ವಿಯಾಗಿ ಜನಸಂಖ್ಯಾ ನಿಯಂತ್ರಣ ಮಾಡಿರುವ ದಕ್ಷಿಣದ ರಾಜ್ಯಗಳಿಗೆ ಮೋಸ ಆಗತ್ತೆ, ಮೋಸ ಆಗತ್ತೆ, ಇದರ ವಿರುದ್ಧ ರಾಜ್ಯಗಳ ಸಿಡಿದೇಳಬೇಕು ಅಂತ ಅದರ ನೇತೃತ್ವವನ್ನು ವಹಿಸಿಕೊಳ್ಳೋದಕ್ಕೆ ಸ್ಟಾಲಿನ್ ತಯಾರಾಗಿದ್ದಾರೆ. ಈಗ ಮೊದಲೇನನ್ನಿಸ್ತಾ ಇತ್ತು, ತಮಿಳುನಾಡು, ಆಂಧ್ರ, ಕರ್ನಾಟಕ, ಕೇರಳ, ಪಾಂಡಿಚೇರಿ ಇಷ್ಟು ರಾಜ್ಯಗಳನ್ನು ಸೇರಿಸ್ಕೊಂಡು ಒಂದು ಒಕ್ಕೂಟದ ರೀತಿಯಲ್ಲಿ ಮಾಡಿ ಕೇಂದ್ರ ಸರ್ಕಾರವನ್ನು ಹೆಚ್ಚಿಸ್ ಎಚ್ಚರಿಸುವ ಪ್ರಯತ್ನ ಮಾಡ್ತಾರೆ ಅಂತ. ಈಗ ಪಶ್ಚಿಮ ಮತ್ತು ಉತ್ತರದ ರಾಜ್ಯಗಳಿಗೂ ಕೂಡ ಪತ್ರ, ಪಂಜಾಬ್ನ ಮುಖ್ಯಮಂತ್ರಿಗಳಿಗೆ, ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದಿದ್ದಾರಂತೆ. ಅಲ್ಲಿಗೆ ಬಿಜೆಪಿ ಗೆಲ್ಲುವುದಕ್ಕಾಗದ ರಾಜ್ಯಗಳನ್ನೆಲ್ಲ ಸೇರಿಸಿಕೊಂಡು ಕ್ಷೇತ್ರ ಪುನರ್ವಿಂಗಡಣೆಯ ವಿರುದ್ಧ ಹೋರಾಡುವ ಪ್ಲಾನ್ ಇದು. ಮಾರ್ಚ್ ಇಪ್ಪತ್ತೆರಡನೇ ತಾರೀಖು ಸಭೆ ಕರೆದಿದ್ದಾರೆ ಸ್ಟಾಲಿನ್. ಮಾರ್ಚ್ ಇಪ್ಪತ್ತೆರಡು ಚೆನ್ನೈನಲ್ಲಿ ಜಂಟಿ ಕ್ರಿಯಾ ಸಮಿತಿಯ ಮೊದಲ ಸಭೆ. ಏಳು ರಾಜ್ಯಗಳ ಮುಖ್ಯಮಂತ್ರಿಗಳಿಗೆ ಆಹ್ವಾನ ಕಳಿಸಿದ್ದಾರೆ. ಅದರಲ್ಲಿ ಪಶ್ಚಿಮ ಬಂಗಾಳ ಮತ್ತು ಪಂಜಾಬ್ನ ಮುಖ್ಯಮಂತ್ರಿಗಳಿಗೂ ಪತ್ರ. ಪಶ್ಚಿಮ ಬಂಗಾಳ, ಪಂಜಾಬು, ಕರ್ನಾಟಕ, ಕೇರಳ, ತೆಲಂಗಾಣ, ಆಂಧ್ರ, ಒಡಿಸ್ಸಾ ಇಷ್ಟು ಮುಖ್ಯಮಂತ್ರಿಗಳಿಗೆ ಪತ್ರ. ಅವರು ಬರ್ತಾರ? ಅಲ್ಲೂ ಇದೇ ರೀತಿಯಾದ ಕನ್ಸರ್ನ್ಗಳಿದಾವ. ಕ್ಷೇತ್ರ ಪುನರ್ವಿಂಗಡಣೆ ಆದರೆ ಪಂಜಾಬ್ನಲ್ಲೇನು ಕ್ಷೇತ್ರಗಳ ಸಂಖ್ಯೆ ಕಡಿಮೆ ಆಗುತ್ತಾ, ಪಶ್ಚಿಮ ಬಂಗಾಳದಲ್ಲಿ ಕಡಿಮೆ ಆಗುತ್ತಾ? ಯಾವ ಲೆಕ್ಕಾಚಾರದ ಆಧಾರದ ಮೇಲೆ ಆ ಎರಡು ರಾಜ್ಯಗಳನ್ನು ಒಳಗೊಂಡು ಹೋರಾಟ ರೂಪಿಸುವ ಪ್ರಯತ್ನವನ್ನು ಮಾಡ್ತಿದ್ದಾರೆ, ಗೊತ್ತಿಲ್ಲ. ಒಟ್ಟಿನಲ್ಲಿ ಬಿ ಜೆ ಪಿ ಗೆಲ್ಲುವುದಕ್ಕಾಗದ ರಾಜ್ಯಗಳ ಮುಖ್ಯಮಂತ್ರಿಗಳ ಸಭೆ ಇದು ಅಂತ ಅನ್ನಿಸ್ತಾ ಇದೆ. ನೋಡೋಣ ಏನೇನಾಗುತ್ತೆ. ಇದರೊಂದಿಗೆ ಇವತ್ತಿನ party rounds ಮುಗಿಸ್ತಾ ಇದ್ದೀನಿ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.